ಈ ರಾಜಸರಿದ್ದಾರಲ್ಲ, ಅವ್ರದ್ದೊಂದು ಹಾದಿ ಬೇರೆ ಇದೆ. ಆ ಹಾದಿ ಒಂದು ಪದ್ಯ ಎಷ್ಟು ಚೆನ್ನಾಗಿದೆ ನೋಡಿ. ಅವರು ದೈವವನ್ನು ಧಿಕ್ಕರಿಸದೆ ಹೋದರೂ ಎದುರಿಸುವ ಧೈರ್ಯ ತೋರಿಸ್ತಾರೆ. 734, 734. ಸೈನಿಕನು ನೀನು, ಸೈನಿಕನು ನೀನು, ಸೇನಾಧಿಪತಿಯಲ್ಲಿಹನು, ಅಣತಿಯ ಕಳುಹುತಿಹನು, ಅದು ನೀನರಿತು, ಅದನ್ನು ನೀನರಿತು, ಜಾಣಿನ ಅಧಟಿಂಪೋರು, ಸೋಲು ಗೆಲುವು ಅವನೆಣಿಕೆ, ಕಾಣಿಸದ ನಾಳ್ಕೆ ಇದು ಮಂಕುತಿಮ್ಮ. ಎಷ್ಟು ಕಣ್ಮುಂದೆ ಕಟ್ಟುವಂಗೊಂದು ಸಂದರ್ಭ ಕ್ರಿಯೇಟ್ ಮಾಡ್ತಾರೆ ನೋಡಿ ಮನಸ್ಸಿನ ಮುಂದೆ. ಸೈನಿಕನು ನೀನು, ನೀನೊಬ್ಬ ಸೈನಿಕ, ಯುದ್ಧ ಮಾಡ್ತಾ ಇದ್ದೀಯ, ಸೇನಾಧಿಪತಿಯಲ್ಲಿ ಹನೋ. ಈಗ ಯುದ್ಧ ಮುಂದೆ ಯುದ್ಧ ಮಾಡ್ತಿದ್ದಾನೆ, ಗನ್ ಹಿಡ್ಕೊಂಡು ಯುದ್ಧ ಮಾಡ್ತಿದ್ದಾನೆ, ಆ ಫ್ರಂಟ್ ಲೈನಲ್ಲಿ ಇದ್ದಾನೆ ಅವನು. ಸೇನಾಪತಿ ಅಲ್ಲಿರ್ತಾನೆ, ಅವನು ಹೆಡ್ ಕ್ವಾರ್ಟರ್ಸಲ್ಲಿ ಇರ್ತಾನೆ. ಸೇನಾಪತಿ ಬರೀ ಸಲೇಶ್ ಕಟ್ತಾನೆ, ಹೀಗೆ ಮಾಡು ಹೀಗೆ ಮಾಡಿ, ಮುಂದೆ ಹೋಗಿ, ಆ ಕಡೆ ಹೋಗಿ ಈ ಕಡೆ ಹೋಗಿ ಅಂತ ಹೇಳ್ತಾನೆ ಅಷ್ಟೇ. ಸೇನಾಪತಿ ಬರೋಲ್ಲ. ಅದಕ್ಕೆ ಹೇಳ್ತಾ ಇರೋರು, ಸೈನಿಕನ ನೀನು ಸೇನಾಧಿಪತಿಯಲ್ಲಿ ಹನೋ, ಅವನೆಲ್ಲೋ ಇದ್ದಾನೆ, ಅಣತಿಯ ಕಳಿಸುತ್ತೀನೋ, ಆಜ್ಞೆ ಕಳಿಸ್ತಾ ಇದ್ದಾನೆ, ಹೀಗೆ ಮಾಡು ಹೀಗೆ ಮಾಡು ಅಂತ ಆಜ್ಞೆ ಕಳಿಸ್ತಾ ಇದ್ದಾನೆ. ಅದನ್ನು ನೀನರಿತು, ಅವನೇನು ಆಜ್ಞೆ ಕಳಿಸಿದ್ದಾನೆ ಅದು ಇಟ್ಕೋ. ನೋಡಿ ಎಷ್ಟು ಚೆನ್ನಾಗಿದೆ ಇದು, ಧಿಕ್ಕರಿಸೋದಿಲ್ಲ. ಇಲ್ಲಿ ಭಗವಂತ ಸೇನಾಧಿಪತಿ ಅಂತ ತಿಳ್ಕೊಳ್ಳಿ, ನಾವು ಸೈನಿಕರು. ಮೇಲಿಂದ ಆಜ್ಞೆ ಕೊಡ್ತಾನೆ, ಹೀಗೆ ಮಾಡು ಹೀಗೆ ಮಾಡು, ಮನಸ್ಸಿಗೆ ಪ್ರೇರಣೆ ಕೊಡ್ತಾನೆ. ನೀನು ಅದನ್ನು ಅರಿತು ಅಂತ ತಿಳ್ಕೊಂಡು ಜಾಣಿನ ಅಧಟಿಂಪೋರು. ಅಧಟು ಅಂದರೆ ಪರಾಕ್ರಮ, ಬರೀ ಅಧಟಲ್ಲ, ಜಾಣಿನ ಅಧಟಿನ್, ಬುದ್ಧಿವಂತಿಕೆಯ ಪರಾಕ್ರಮದಿಂದ. ಬರೀ ಪರಾಕ್ರಮ ಹುಂಬುತನ ಅಲ್ಲ, ಬುದ್ಧಿಯನ್ನು ಉಪಯೋಗಿಸಿ ಪರಾಕ್ರಮ ಹಾಕಿ ಹೋರಾಡು. ಸೋಲು ಗೆಲುವು ಅವನೆಣಿಕೆ, ಸೋತ್ರ ಸೋತೆ ಗೆದ್ರೆ ಗೆದ್ದೆ, ಅವನ ಮೇಲೆ ಬಿಡೋದು, ಭಗವಂತನ ಮೇಲೆ ಅದು. ಕಾಣಿಸದ ನಾಳ್ಕೆ ಇದು ಮಂಕುತಿಮ್ಮ. ಎಷ್ಟು ಚೆನ್ನಾಗಿದೆ ಪದ ಗೊತ್ತಾ, ಕನಿದು ಭಾಳ ಇಷ್ಟವಾದ ಪದ ಅದು. ಕಾಣಿಸದ ನಾಳ್ಕೆ ಇದು. ರಾಜ ಮುಂದೆ ಕೂತಿದ್ರೆ ಕಾಣಿಸ್ತಾನಪ್ಪ, ಆರ್ಡ್ರು ಕಾನ್ಸ್ಟೇಬಲ್ ನಿಂತಿರ್ತಾನೆ ಅಲ್ಲಿ ಚೌಕ್ ಹತ್ರ, ಏ ಸಿಗ್ನಲ್ ಜಂಪ್ ಆಗಬೇಡಿ ಹಿಂದೆ ಹೋಗಿ ಅಂತಾನೆ, ಕಾಣಿಸ್ತಾನ ಅವನು. ಕಾಣಿಸದೆ ಹೋದಾಗ ನಮ್ಮ ಹುಡುಗರು ನುಗ್ಗಿ ಬಿಡ್ತಾರೆ. ಆದರೆ ಇಲ್ಲಿ ಹೇಳ್ತಾನೆ ಹುಷಾರಾಗಿರ್ಬೇಕು, ಅವನು ಕಾಣಿಸಲ್ಲ, ಆದ್ರೆ ಆಳ್ಕೆ ಮಾಡ್ತಾನ ಅವನು. ಕಾಣಿಸದ ನಾಳ್ಕೆ ಇದು, ಕಣ್ಣಿಗೆ ಕಾಣಿಸದೆ ಹೋದರೂ ಆಳ್ಕೆ ಮಾಡುವಂಥವನಿದ್ದಾನಲ್ಲ ಅವನ ಆಳ್ಕೆ ಇದು. ಧಿಕ್ಕಾರ ಮಾಡೋಂಗಿಲ್ಲ, ಆದರೆ ಅದಟಿಂಪೋರು. ಮಾಲಿನವ್ರು ಹಾಗೆ ಹೇಳಲ್ಲ, ನಂಬುಬಿಟ್ಟು ಪೂರ್ತಿ ನಂಬಿಬಿಡು ಅಂತ ಹೇಳೋರು ಸತ್ವಿಕರು. ಇವ್ರು ಹಾಗಲ್ಲ, ಪ್ರಸಂಗ ಬಂದರೆ ಹೋರಾಡ್ತೀನಿ, ನಿಂತ್ಕೋತೀನಿ, ಭಗವಂತ ಇದ್ದಾನೆ ಇಲ್ಲ ಅನ್ನೋಂಗಿಲ್ಲ ನಾನು, ಆದರೆ ಹೋರಾಡಿ ನನ್ನ ಶಕ್ತಿಯನ್ನು ತೋರಿಸ್ತೀನಿ. ಕಾಣಿಸದ ನಾಳ್ಕೆ ಇದು ಮಂಕುತಿಮ್ಮ. ಇನ್ನೊಂದು ಅದೇ ಧಾಟಿಯಲ್ಲಿರುವಂಥ ಪದ್ಯ 783, 783. ಎಷ್ಟು ಚೆನ್ನಾಗಿದೆ. ಬುದ್ಧಿ ಮಾತಿದು ನಿನಗೆ, ಸಿದ್ಧನಿರು ಸಕಲಕ್ಕಂ, ಎದ್ದು ಕುಣಿಯಲಿ ಕರ್ಮ ದೈವ ನಿದ್ರಿಸಲಿ, ಅದ್ಭುತಗಳರಿದಲ್ಲ ಭವ್ಯಕ್ಕೆ ಹದ್ದಿಲ್ಲ, ಸಿದ್ಧನಾಗೆಲ್ಲಕಂ ಮಂಕುತಿಮ್ಮ. ಇದು ರಾಜಸಗುಣ. ಇದು ಒಂದೊಂದು ಸಲ ಪ್ರಸಂಗ ಬರುತ್ತೆ, ಹೋರಾಡ್ಬಿಡೋಣ ಅಂತ. ತಾವು ನೋಡಿದ್ದೀರಿ, ನಮ್ಮ ಕಾಲ್ಪನಿಕ ಕಥೆಗಳು ಬೇಕಾದಷ್ಟಿದೆ. ರಾಮಾಂಜನೇಯ ಯುದ್ಧ ಅಂತ ಬರುತ್ತೆ.
ಕತೆಗಳನ್ನು ಕಟ್ಟಿದ್ವಿ ನಾವು ಬೇಕಾದಷ್ಟು. ಆಂಜನೇಯನೇ ರಾಮನ ವಿರುದ್ಧ ಹೋರಾಡುವಂಥದ್ದು, ಈ ಬಬ್ರುವಾಹನ ಅರ್ಜುನನ ಜೊತೆಗೆ ಹೋರಾಡುವಂಥದ್ದು, ತಂದೆ ಮಗ ಅಂತ ಗೊತ್ತಿ ಹೋರಾಡಬೇಕಾಗುತ್ತೆ, ಆ ಕ್ಷಣಕ್ಕೆ ಹೋರಾಡಬೇಕದು. ಹಾಗೆ ಹೇಳ್ತಾರೆ ಅವ್ರು, ಬುದ್ಧಿ ಮಾತಿದು ನಿನಗೆ ಸಿದ್ಧನಿರು ಸಕಲಕ್ಕಂ. ನಿನಗೆ ಬುದ್ಧಿ ಮಾತು ಹೇಳ್ತಾ ಇದ್ದೀನಿ, ಎಲ್ಲಕ್ಕೂ ತಯಾರಾಗಿರ್ಬೇಕು ನೀನು, ಎಲ್ಲಕ್ಕೂ. ಯಾಕಂದರೆ ಎದ್ದು ಕುಣಿಯಲಿ ಕರ್ಮ, ಕರ್ಮ ಬೇಕಾದಂಗೆ ಕುಣಿಲಿ ಅದು. ದೈವ ನಿದ್ರಿಸಲಿ ಅನ್ನಲ್ವಾ, ನಮ್ಮ ದೈವನೇ ಮಲ್ಕೊಂಡು ಹೋಗಿದೆ, ನಿದ್ದೆ ದೈವ ನಿದ್ದೆಗೆ ಹೋಗಿದೆ, ಏನಾದರೂ ಮಾಡ್ಕೊಳ್ಳಿ, ಯಾಕೆ ತಲೆ ಕೆಡಿಸ್ಕೋತೀಯ? ದೈವ ನಿದ್ರಿಸಲಿ ಎದ್ದು ಕುಣಿಯಲಿ ಕರ್ಮ, ಅದ್ಭುತಗಳರಿದಲ್ಲ. ನಮ್ಮ ಕೈ ಮೀರಿದ್ದೇನಲ್ಲ ಅದ್ಭುತ ಅನ್ನುವಂಥದ್ದು ನಾವು ಸಾಧಿಸ್ಬೋದು ಅದನ್ನು. ಭವ್ಯಕ್ಕೆ ಹದ್ದಿಲ್ಲ, ಅತ್ಯಂತ ದೊಡ್ಡದಾಗಿದೆಯಲ್ಲ ಅದಕ್ಕೆ ಬೌಂಡ್ರಿ ಏನಿಲ್ಲ, ಅದನ್ನು ದಾಟಿ ಹೋಗ್ಬೋದು ನಾವು. ಭವ್ಯ ಅನ್ನುವಂಥದ್ದನ್ನು ದಾಟಿ ಹೋಗ್ಬೋದು, ಭವ್ಯ ನಾವು ಪಡ್ಕೊಳ್ಬಹುದು. ಆದ್ದರಿಂದ ಅದ್ಭುತಗಳರಿದಲ್ಲ, ಭವ್ಯಕ್ಕೆ ಹದ್ದಿಲ್ಲ, ಸಿದ್ಧನ ಎಲ್ಲಕಂ ಮಂಕುತಿಮ್ಮ. ಎಲ್ಲಕ್ಕೂ ತಯಾರಾಗ. ಶರಣಾಗತಿಯಾಗಿ ನಾನು ಇನ್ನೇನು ಮಾಡಲಪ್ಪ ಅಂತ ಕೂಡಬೇಡ, ಹೋರಾಡು ನೀನು. ಈ ಹೋರಾಟ ಮಾಡು ಅನ್ನುವಂಥದ್ದು ರಾಜಸ ಗುಣ ಇದು. ಇನ್ನು ಮೂರನೇದು ತಾಮಸ ಶ್ರದ್ಧೆ ಅಂತ ಬರುತ್ತೆ. ತಾಮಸ ಶ್ರದ್ಧೆ ಅದು ಇಲ್ಲ ಅಂತ ನಂಬಿಡ್ತದೆ, ಸತ್ವ ಇಲ್ಲ, ಪರಸತ್ವ ಅನ್ನುವಂಥದ್ದು ಇಲ್ಲ. ಅದು ಹೇಗಿದೆ ಅದು ಪದ್ಯ DVG ಬರೆದಿದ್ದಾರೆ, ಭಾಳ ಚೆನ್ನಾಗಿರೋದು. ಪದ್ಯ 20, 20. ಈ ತಾಮಸ ಶ್ರದ್ಧೆ ಪರಸತ್ವ ನಂಬೋದಿಲ್ಲ, ಕೇವಲ ಪುರುಷತನ ಮತ್ತು ಬುದ್ಧಿಯನ್ನು ನಂಬಿಕೊಳ್ಳುವಂಥದ್ದು. 20ನೇ ಪದ್ಯ, ಕಂಡ ದೈವಕ್ಕೆಲ್ಲ ಕೈಯ ಮುಗಿದೇನಹುದು, ಕಂಡ ದೈವಕ್ಕೆಲ್ಲ ಕೈಯ ಮುಗಿದೇನಹುದು, ಚಂಡ ಚತುರೋಪಾಯದಿಂದಲೇನಹುದು, ತಂಡುಲದ ಹಿಡಿಯೊಂದು ತುಂಡು ಬಟ್ಟೆ ಅದೊಂದು ಅಂಡೆಲೆತವಿದಕೇಕೋ ಮಂಕುತಿಮ್ಮ. ಯಾಕೆ ಒದ್ದಾಡ್ತೀಯೋ ನೀನು? ಏನು ಬೇಕಪ್ಪ? ಯಾವ ದೇವ್ರ ನಮಸ್ಕಾರ ಮಾಡ್ತೀ? ಸಿಕ್ಕ ಸಿಕ್ಕ ದೇವ್ರ ನಮಸ್ಕಾರ ಮಾಡ್ತೀಯಲ್ಲ, ಏನು ಪ್ರಯೋಜನ? ಕಂಡ ದೈವಕ್ಕೆಲ್ಲ ಕೈಯ ಮುಗಿದೇನಹುದು, ಬೇರೆ ಬೇರೆ ದೇವ್ರ ನಮಸ್ಕಾರ ಮಾಡಿ ಏನು ಪ್ರಯೋಜನ? ನಮ್ಮಲ್ಲಿ ಸಾಕಷ್ಟು ಜನ ಹೇಳೋರು ಕೇಳಿಲ್ವಾ ನೀವು? ಭಾಳ ಜನ ಹೇಳ್ತಾರೆ ಹಿಂಗೆ, ದೇವ್ರ ನಮಸ್ಕಾರ ಮಾಡಿ ಏನಾಗುತ್ತೆ ಅಂತ. ಚಂಡ ಚತುರೋಪಾಯದಿಂದಲೇನಹುದು, ನೀನು ಭಾರಿ ಭಾರಿ ಯೋಜನೆ ಮಾಡ್ತೀಯಲ್ಲಪ್ಪ, ಉಪಾಯ ಮಾಡ್ತೀಯಲ್ಲ, ಅದರಿಂದ ಏನಾದರೂ ಆಗತ್ತಾ? ಯಾಕಂದರೆ ನಮ್ಮ ಜೀವನ ಅಂದರೆ ಏನಪ್ಪ? ತಂಡುಲದ ಹಿಡಿಯೊಂದು, ಒಂದು ಮುಷ್ಟಿ ಅನ್ನ, ಒಂದು ತುಂಡು ಬಟ್ಟೆ ಸಾಕಷ್ಟೇ ನಮಗೆ. ಇದಕ್ಕೋಸ್ಕರ ಯಾಕೆ ಒದ್ದಾಡಬೇಕಪ್ಪ? ಅಂಡಲೆತ ಇದಕ್ಕೆ ಏಕೋ ಮಂಕುತಿಮ್ಮ, ಇದಕ್ಕೆ ಯಾಕೆ ಒದ್ದಾಡಬೇಕಪ್ಪ? ಇಷ್ಟು ಬೇಕಾದದ್ದು ನಮಗೇನು? ಒಂದು ಹುಡಿ ಅನ್ನ. ಅದಕ್ಕೆ ಕನಕದಾಸ್ ಹೇಳಿಲ್ವಾ, ಎಲ್ಲರೂ ಮಾಡೋದು ಗೇಣು ಬಟ್ಟೆಗಾಗಿ, ತುತ್ತು ಹಿಟ್ಟಿಗಾಗಿ ಅಂತ. ಅಷ್ಟಕ್ಕೋಸ್ಕರ ಎಷ್ಟು ಒದ್ದಾಡಬೇಕಲ್ಲ. ಅದಕ್ಕೆ ಹೇಳ್ತಾರೆ, ಇದು ಒಂದು ವಾದ, ಇದು ಸ್ವಲ್ಪ ತಾಮಸರ ವಾದ ಇದು. ದೈವಕ್ಕೆ ನಮಸ್ಕಾರ ಮಾಡ್ಕೊಳ್ಳೋಕೆ ಹೋಗಬೇಡಿ, ನಮ್ಗೆ ಸಿಗಬೇಕಾದ ಒಂದು ಮುಷ್ಟಿ ಅಕ್ಕಿ, ಅನ್ನ, ಒಂದಿಷ್ಟು ಬಟ್ಟೆ ಸಾಕು, ಇದಕ್ಕೋಸ್ಕರ ಒದ್ದಾಡೋದು ಯಾಕೆ? ಯಾವ ದೇವರ ನಮಸ್ಕಾರ ಮಾಡೋ ಕಾರಣ ಇಲ್ಲ ಅಂತ. ಇನ್ನೊಂದು ಪದ್ಯ ಅದೇ ಥರ ಬರುವಂಥದ್ದು, ಪದ್ಯ 22. ಕೃತ್ರಿಮವೋ ಜಗವೆಲ್ಲ. ನೋಡಿ ಎಷ್ಟು ನಿರಾಶೆ ಬಂದ್ಬಿಡುತ್ತೆ ಎಲ್ಲನೂ. ಕೃತ್ರಿಮವೋ ಜಗವೆಲ್ಲ, ಸತ್ಯತೆ ಅದೆಲ್ಲಿಹುದೋ, ಕರ್ತೃವೆನಿಸಿದನೆ ತಾಂ ಗುಪ್ತನಾಗಿಹನು. ಚಿತ್ ಛತ್ರವೀ ಜಗ, ಇದರೊಳ ಆರ ಗುಣವೆಂತಹುದೋ, ಯಾತ್ರಿಕನೇ ಜಾಗರಿರೋ ಮಂಕುತಿಮ್ಮ. ಅದು ಬೇರೆ ಮತ್ತೆ ವಾರ್ನಿಂಗ್ ಮೇಲೆ.
ಹೇಗಿದೆ ಅಂದರೆ ಕೃತ್ರಿಮವೋ ಜಗವೆಲ್ಲ. ಜಗದಲ್ಲಿ ಸರಳತೆ ಅನ್ನುವಂಥದ್ದು, ಸುಲಭತೆ ಅನ್ನುವಂಥದ್ದು ಯಾವುದೂ ಇಲ್ಲ, ಎಲ್ಲ ಕೃತ್ರಿಮವಾಗಿದೆ. ಜಗತ್ತೇ ಕೃತ್ರಿಮವಾಗಿದೆ. ಸಭ್ಯತೆ ಅದೆಲ್ಲಿ ಹೋದೋ? ಸಭ್ಯತೆ ಅನ್ನೋದೇ ಇಲ್ಲ. ಏನು ನೀವು ನೋಡಿದ್ದೀರಿ, ಜನ ಮಾತಾಡೋದು ನೋಡಿದ್ದೀರಿ, ಜಗತ್ತಲ್ಲಿ ಕೆಟ್ಟು ಹೋಗಿದೆಯಲ್ಲ, ಪೂರಾ ಜಗತ್ತು ಕೆಟ್ಟು ಹೋಗಿದೆ, ಇನ್ನಕ್ಕಿನ್ನು ಕೆಡೋಕೆ ಸಾಧ್ಯ ಇಲ್ಲ ಇನ್ನು ಅಂತ ಹೇಳೋರು ಕೇಳಿದ್ವಿ ನಾವು. ಆದರೆ ಹಂಗೆ ನಂಬ್ಕೋಬೇಡಿ, ಅವ್ರು ಹೇಳಿದ್ದು ಸರಿ ಅಂತ. ನಿನ್ನೆ ಹೇಳಿದೆ ನಾನು, ಇವತ್ತಿಗೂ 85% ಜನ ಒಳ್ಳೆಯವರೇ ಇದ್ದಾರೆ, ಅದು ನಂಬ್ಕೋಬೇಕಾದ್ದೇ ಅದನ್ನು. 15% ಜನ ಹೋ ಅಂತ ಗದ್ದಲ ಮಾಡ್ತಾರೆ ಅಷ್ಟೇ, ಮತ್ತೊಂದೇನಿಲ್ಲ. ಅವರು ಗದ್ದಲ ಸಬ್ಬದಲ್ಲಿ ಕೇಳಿಸಲ್ಲ. ಇದು ಜಗತ್ತು ಕೆಟ್ಟಿಲ್ಲ. ನನ್ನ ಹತ್ರ ಒಂದು ರೆಕಾರ್ಡ್ ಇದೆ, 3ನೇ ಶತಮಾನದಲ್ಲಿ ಬದುಕಿದಂಥ ಒಬ್ಬ ಗ್ರೀಸ್ ದಾರ್ಶನಿಕ ಬರೆದಿದ್ದಾನೆ. ಒಂದು ಬೇಜಾರಲ್ಲಿ ಬರೆದಿರ್ಬೇಕು ಅವನು. ಅವನು ಹೇಳ್ತಾನೆ, ಈ ಜಗತ್ತಿನಲ್ಲಿ ಆಗ್ತಿರೋ ಅನ್ಯಾಯ ಅತ್ಯಾಚಾರ ನೋಡಿದರೆ ಈ ಪ್ರಪಂಚ ಇನ್ನೇನು 100 ವರ್ಷ ಬದುಕಲ್ಲ, 100 ವರ್ಷ ಬದುಕಲ್ಲ ಪ್ರಪಂಚ ಇದು ಅಂತ ಬರೆದಿಟ್ಟಿದ್ದಾನೆ. ಯಾವಾಗ? 3ನೇ ಶತಮಾನದಲ್ಲಿ. ಈಗ 18 ಶತಮಾನ ಜಾಸ್ತಿ ಆಯ್ತು ಅದ್ರ ಮೇಲೆ, ಇನ್ನೂ ಹಾಗೇ ಇದೆ, ಇವತ್ತು ಹಾಗೆ ಬರಿತೀವಿ ನಾವು. ಅಂದರೆ ಅದು ಯಾವತ್ತಿದ್ರೂ ಹಾಗೇ ಇರೋದು. ಆದರೆ ಇವ್ರು ಹೇಳೋದೇನು? ಕೃತ್ರಿಮವೋ ಜಗವೆಲ್ಲ, ಸತ್ಯತೆ ಅದೆಲ್ಲಿದೆಯೋ, ಕರ್ತೃವೆನಿಸಿದನೆ ತಾಮ್ ಗುಪ್ತನಾಗಿ ಹನು. ನೀವು ಹೇಳ್ತಿರಲ್ಲ ಸೃಷ್ಟಿ ಮಾಡಿದ್ದಾನೆ ಅಂತ, ಎಲ್ಲಿದ್ದಾನಪ್ಪ ಅವನು? ಅವನೇ ಮಾಯ ಆಗಿದ್ದಾನೆ, ಕಾಣಿಸೋದೇ ಇಲ್ಲ ಅವನು, ಗುಪ್ತನಾಗಿ ಹನು. ಛತ್ರವೀ ಜಗ, ಇದೊಂದು ಪ್ಲ್ಯಾಟ್ಫಾರ್ಮಪ್ಪ. ಛತ್ರ ಬಂದಿದೆಯಾ, ಛತ್ರದ ಇಳ್ಕೊಂಡಿದ್ದೀವಿ ನಾವು. ಆದರೆ ಇದರೊಳ ಆರ ಗುಣಮೆಂತಿ ಹೋದೋ. ನೀವೇನೋ ಮನೆ ಆದರೆ ಮನೆಯವ್ರ ಸ್ವಭಾವ ಹೇಗೆ ಅಂತ ಸ್ವಲ್ಪ ಅರ್ಥ ಆಗುತ್ತೆ, ಮನೆಯವ್ರ ಸ್ವಭಾವ ಹೇಗೆ ಅಂತ ಅರ್ಥ ಆಗುತ್ತೆ. ಒಂದೇ ಮನೆಯಲ್ಲಿ ಸ್ವಲ್ಪ ದಿವಸ ಇದ್ದರೆ. ಛತ್ರದಲ್ಲಿರೋರ ಗುಣ ಹೆಂಗೆ ಗೊತ್ತಾಗೋದು? ಛತ್ರದಲ್ಲಿ ಅವರು ಬಂದಿದ್ದಾರೆ ಸ್ವಲ್ಪ ದಿವಸ ಇರೋದಕ್ಕೆ. ಇದರೊಳ ಆರ ಗುಣವೆಂತಹುದೋ ಯಾತ್ರಿಕನೇ ಜಾಗರಿರೋ ಮಂಕುತಿಮ್ಮ. ಹುಷಾರಾಗಿರ್ಬೇಕಪ್ಪ, ನಿನ್ನ ಹುಷಾರಿ ನೀರು, ಉಳಿದವ್ರು ನಂಬ್ಕೋಬೇಡ ನೀನು. ಇದು ತಾಮಸ ಗುಣ. ಇದಕ್ಕೆ ಒಂದು ಮಜಾ ಹೇಳ್ತಾರೆ, ಕೃಷ್ಣ ಮುಂದೆ ಹೇಳ್ಕೊಂಬರ್ತಾನೆ. ಭಾಳ ಪದ್ಯಗಳಿದ್ದಾವೆ, ಅದನ್ನು ಬಿಟ್ಬಿಟ್ಟಿದ್ದೆ ನಾನು. ಯಾಕಂದರೆ ಅವ್ನು ಹೇಳ್ತಾನೆ, ಈ ಗುಣಗಳು ಬರೋದಕ್ಕೆ ಯಾವ ಥರದ ಆಹಾರ ಕಾರಣ. ತಾವು ನೋಡಿದ್ದೀರಿ, ಯಾವುದೇ ಒಂದು ಸ್ವಭಾವ ಬಂದರೆ ಹಂಗೆ ಊಟ ಮಾಡ್ತಾರಲ್ಲ, ಅದಕ್ಕೆ ಸ್ವಭಾವ ಹಂಗಿದೆ ಅವ್ರದ್ದು ಅಂತೀವಿ ನಾವು. ಯಾವ ಊಟ ಮಾಡ್ತೀವೋ ಅದರ ಸ್ವಭಾವವನ್ನು ನಿರ್ಧಾರ ಮಾಡುವಂಥದ್ದು. ಸಾತ್ವಿಕ ಆಹಾರ ತಿಂದವರಿಗೆ ಸಾಮಾನ್ಯವಾಗಿ ಸಾತ್ವಿಕ ಗುಣಗಳೇ ಬರ್ತವೆ. ನಮ್ಮಲ್ಲಿ ಊಟದಲ್ಲಿ ಕೂಡ ಹೇಳಿದೀವಿ ನಾವು, ತಾಮಸ ಅದು ತಿನ್ನಬಾರ್ದು, ಅದನ್ನು ಬದನೆಕಾಯಿ ಈರುಳ್ಳಿ ಅದೆಲ್ಲ ತಾಮಸ ತಿನ್ನಬಾರ್ದು ಅಂತ ಹೇಳಿದ್ದಾರೆ. ಅದು ತಿಂದರೆ ಏನಾಗ್ತದೆ ಅಂತ ಅನುಭವದಿಂದ ಬಂದಂಥ ಮಾತದವರಿಗೆ. ಅದಕ್ಕೆ ಹೇಳ್ತಾರೆ, ಆಹಾರದಿಂದ ಮನುಷ್ಯನ ಗುಣ ನಿರ್ಧಾರ ಆಗ್ತದೆ ಅಂತ ಒಂದು 8-10 ಪದ್ಯಗಳಲ್ಲಿ ಕೃಷ್ಣ ಹೇಳ್ತಾನೆ. ತುಂಬ ಹುಳಿಯಾದ ಪದಾರ್ಥ, ತುಂಬ ಖಾರವಾದ ತಿಂದರೆ ಮನಸ್ಸು ತಾಮಸ ಬರ್ತದೆ, ಅಥವಾ ತುಂಬ ಬೆಣ್ಣೆ ಎಣ್ಣೆ ಅಂತ ತಿಂದ್ಬಿಟ್ರೆ ಮನಸ್ಸಿಗೆ ತಾಮಸಿಕೆ ಬರ್ತದೆ, ಉಗ್ರವಾದಂಥ ವಸ್ತುಗಳನ್ನು ತಿಂದಾಗ ರಾಜಸ ಗುಣ ಜಾಸ್ತಿ ಆಗ್ತದೆ, ಇದೆಲ್ಲ ಹೇಳ್ಕೊಂಡು ಹೋಗ್ತಾನೆ. ಅದಕ್ಕೆ ಒಂದೇ ಮಾತು ನಿಜ, ನಮ್ಮ ನಮ್ಮ ಸ್ವಭಾವಗಳಿಗೆ ನಾವು ಊಟ ಮಾಡುವಂಥ ಆಹಾರ ಕಾರಣ. ಒಬ್ಬರು ಗುರುಗಳು ಒಬ್ಬರು ಮನೆಗೆ ಹೋದರು. ಮನೆಗೆ ಹೋದಾಗ ಭಾರಿ ಶ್ರೀಮಂತರು, ಮನೆಗೆ ಕರೆಸಿದ್ರು, ಊಟಕ್ಕೆ ಕುಡಿಸಿದ್ರು, ಊಟಕ್ಕೆ ಹಾಕಿದರು. ಬೆಳ್ಳಿ ತಟ್ಟೆ ಅವ್ರು ಬೇಕಿಲ್ಲ ಪಾಪ, ಅವ್ರಿಗೆ ಯಾವುದಿದ್ರು ಅಷ್ಟೇ, ಬೆಳ್ಳಿ ತಟ್ಟೆಯಲ್ಲಿ ಹಾಕಿ ಊಟಕ್ಕೆ ಕುಡಿಸಿದ್ರು. ಊಟ ಮಾಡಿ ಅವ್ರು ಕೂತ್ಕೊಂಡು ಸನ್ಯಾಸಿಗಳು ಹೊರಟರು. ಹೊರಟು ಸ್ವಲ್ಪ ಮುಂದೆ ಹೋಗಿ ನೋಡ್ತಾರೆ, ತಮ್ಮ ಜೋಳಿಗೆಯಲ್ಲಿ ಒಂದು ಬೆಳ್ಳಿ ಬಟ್ಲು ಬಂದುಬಿಟ್ಟಿದೆ.
ಅವರಂದರು, ಏನು ಕೆಟ್ಟ ಕೆಲಸ ಆಯ್ತು ನನ್ನ ಕಡೆಯಿಂದ, ಯಾಕಿಂತ ಮನಸ್ಸು ಬಂತು ನನಗೆ, ಎಂದೂ ಹೀಗೆ ಮಾಡಿದವನಲ್ಲ, ಬೆಳ್ಳಿ ಲೋಟ ನನ್ನ ಜೋಳಿಗೆಯಲ್ಲಿ ಹೇಗೆ ಬಂತಿದ್ದು, ಛೇ ಅನ್ಯಾಯ ಆಯಿತು. ವಾಪಸ್ ಹೋದರು. ಸ್ವಾಮಿ ತಪ್ಪು ತಿಳ್ಕೊಬೇಡಿ, ಅದು ಯಾಕಾಯ್ತೋ ಗೊತ್ತಿಲ್ಲ, ಊಟ ಮಾಡಿ ಹೋಗುವಾಗ ಬೆಳ್ಳಿ ಲೋಟ ನಾನು ಜೋಳಿಗೆಗೆ ಹಾಕ್ಕೊಂಡು ಹೋಗಿದ್ದೀನಿ ನಾನು, ಅದು ಯಾಕೆ ಹಿಂಗೆ ಬಂತೋ ಗೊತ್ತಿಲ್ಲ ಅಂದ್ಬಿಟ್ಟು ಕೇಳಿದ್ರಂತೆ, ನೀವೇನು ವೃತ್ತಿ ಮಾಡ್ಕೊಂಡಿದ್ದೀರಿ? ಯಾಕೆ? ಅವ್ರು ಯಾವುದೋ ವೃತ್ತಿ ಹೇಳಿದರು. ಬಹುಶಃ ಅದೇ ಊಟ ಮಾಡಿದ್ರೆ ನನ್ನ ಸ್ವಭಾವ ಹೀಗಾಗಿದೆ ಅಂದ್ರಂತವ್ರು. ಅಷ್ಟು ಮಟ್ಟಿಗೆ ನಮ್ಮ ನಂಬಿಕೆ ಇದೆ, ನಮ್ಮ ಊಟ ನಮ್ಮ ಗುಣದ ಮೇಲೆ ಪರಿಣಾಮ ಬೀರ್ತದೆ ಅಂತ. ಹೇಳಿದಂತೆ ನೀವು ಆ ವ್ಯವಹಾರ ಮಾಡಿ ದುಡ್ಡು ಗಳಿಸಿರೋದ್ರಿಂದ ಆ ಅನ್ನ ಊಟ ಮಾಡಿದ್ದಕ್ಕೆ ನನಗೂ ಕಳ್ತನ ಮಾಡಬೇಕು ಅಂತ ಮನಸ್ಸು ಬಂತು, ಚೀಲ ಹಾಕ್ಕೊಂಡು ಹೋಗಿದ್ದೆ, ಅದು ವಾಪಸ್ ಕೊಟ್ಟು ಹೋಗ್ತೀನಿ ಅಂತ ಹೇಳಿದ್ರಂತೆ. ಅಂದರೆ ಎಷ್ಟರ ಮಟ್ಟಿಗೆ ನಮ್ಮ ಊಟ ಮಾಡುವ ಅನ್ನ ನಮ್ಮ ಸ್ವಭಾವ ನಿರ್ಧಾರ ಮಾಡ್ತದೆ ಅಂತ. ಅದಕ್ಕೆ DVG ಒಂದು ಚಂದ ಪದ್ಯ ಬರೆದಿದ್ದಾರೆ, ಸೂಕ್ಷ್ಮವಾದ ಪದ್ಯ ಅದು. ಪದ್ಯ 337, 337. ಅನಿಲ ಗುಣ ಭೂಗುಣಗಳಿಂ ಸಸ್ಯಧಾನ್ಯ ಗುಣ, ತನುಗುಣಗಳು ಅನ್ನದಿಂದ, ಮನದ ಗುಣ ತನುವಿನಿಂ, ಜನಪದ ವಿಧಂಗಳು ಇಂತಾಗಿ ಹೋ ಸೃಷ್ಟಿಯೇನೆ ಮನುವೊಬ್ಬ ಜನತೆ ಶತ ಮಂಕುತಿಮ್ಮ. ಅನಿಲ ಗುಣ ಭೂಗುಣಗಳಿಂ ಸಸ್ಯಧಾನ್ಯ ಗುಣ, ಅದು ಒಪ್ಪೋತೀವಿ ನಾವು. ಆ ವಾತಾವರಣ ತಕ್ಕ ಹಾಗೆ ಆ ಸಸ್ಯಗಳು ಧಾನ್ಯಗಳು ಬರ್ತವೆ. ನಾ ಎಷ್ಟೋ ಸಲ ಹೇಳಿದ್ದು ಕೂಡ ಹಿಂದ್ಕೊಂಬ್ಸಲ. ಈ ಮಂಗಳೂರು ಕಡೆ ಒಂದು ಮಲ್ಲಿಗೆ ಹೂ ಬರುತ್ತೆ, ಅದು ಇಲ್ಲಿ ಹಾಕಿದ್ರೆ ಬೆಳೆಯಲ್ಲ ಅದು. ಅದೊಂಥರ ಸೂಜಿ ಇದ್ದಂಗೆ ಇರ್ತದೆ, ಚೆನ್ನಾಗಿ ಹೆಣೆದಿರ್ತಾರೆ. ಎಷ್ಟು ಚಂದ ಹೆಣಿತಾರೆ ಅಂದರೆ ಆ ಹೂ ಇಲ್ಲಿ ಬೆಳೆಯಲ್ಲ ಅದು. ಅಥವಾ ಇನ್ಯಾವುದೋ ನೇಪಾಳದಲ್ಲಿ ಬೆಳೆಯುವಂಥ ಹುಳ ಸಸ್ಯ ತಂದು ಇಲ್ಲಿ ಹಾಕಿ ಅದು ಬೆಳೀಲಿಕ್ಕಿಲ್ಲ. ಅದಕ್ಕೆ ಆ ವಾಯುಗುಣ, ಆ ಭೂಗುಣ ಬೇಕು. ಆ ಭೂಗುಣದಿಂದಾನೇ ಸಸ್ಯಗುಣ ಬರುವಂಥದ್ದು. ಇನ್ನೊಂದು ಸಲ ತಾವು ಗಮನಿಸಿದ್ದೀರಿ, ಕೆಲವೊಂದು ಕಡೆ ಈ ಸೋದೆ ಕಡೆ ಎಲ್ಲ ಗುಳ್ಳ ಅಂತ ಮಾಡ್ತಾರೆ ಅವರು, ಮಾಡ್ತಾರೆ ಬದನೆಕಾಯಿ ಥರ ಬಿಳಿ ಗುಳ್ಳ ಅದೇ ಇರ್ತದೆ ಅದು. ಅದರ ರುಚಿ ಎಲ್ಲೂ ಬರಲ್ಲ ಹೊರಗಡೆ ಬೇರೆ ಕಡೆ ಮಾಡಿದಾಗ. ಅದು ಮಣ್ಣಿನ ಸ್ವಭಾವ, ಅದು ಆ ಮಣ್ಣಿನಿಂದ ನೀರಿನಿಂದ ಬರುವಂಥದ್ದು. ಅದಕ್ಕೆ ಹೇಳ್ತಾರೆ ಅನಿಲ ಗುಣ ಭೂಗುಣಗಳಿಂ ಸಸ್ಯ ಧಾನ್ಯ ಗುಣ. ಸಸ್ಯದ ಗುಣ ಮತ್ತು ಧಾನ್ಯದ ಗುಣ ಬರೋದು ಆ ಭೂಮಿಯಿಂದ, ಆ ನೀರಿನಿಂದ, ಹವೆಯಿಂದ ಬರುವಂಥದ್ದು. ಈ ಕೆಲವೊಂದು ಮಾವಿನ ಹಣ್ಣು ನೋಡಿರ್ಬೇಕು ನೀವು. ಮಾವಿನ ಹಣ್ಣಿನ ವಾಸನೆನೇ ಬೇರೆ ಇರುತ್ತೆ ಕೆಲವೊಂದು ಕಡೆಗೆ. ಅದು ಏನಾದರೂ ಬೇರೆ ಕಡೆ ಬರೋದೇ ಇಲ್ಲ. ಅದು ಆ ಮಣ್ಣಿನ ವಾಸನೆ, ಆ ನೀರು, ಅದರಿಂದ ಬರುವಂಥದ್ದು. ಅನಿಲ ಗುಣ ಭೂಗುಣಗಳಿಂ ಸಸ್ಯ ಧಾನ್ಯ ಗುಣ ತನುಗುಣಗಳು ಅನ್ನದಿಂ. ನನ್ನ ದೇಹದ ಗುಣ ಬರ್ತದಲ್ಲ, ಆ ಅನ್ನದಿಂದ ಬರ್ತದೆ. ನನ್ನ ದೇಹದ ಗುಣ ಆ ಅನ್ನದಿಂದ ಬರ್ತದೆ. ಮನದ ಗುಣ ತನುವಿಂ. ಎಷ್ಟು ಚೆನ್ನಾಗಿದೆ ನೋಡಿ, ಮನಸ್ಸಿನ ಗುಣ ಬರೋದು ಆ ದೇಹದಿಂದ. ಆ ದೇಹಕ್ಕೆ ಬರುವಂತಹ ಗುಣ ಅನ್ನದಿಂದ ಬಂತು, ಆದ ದೇಹದಿಂದ ಮನಸ್ಸಿಗೂ ಬಂತು.
ಜನಪದ ವಿಧಂಗಳು ಇಂತಾಗಿ ಹೋವು ಸೃಷ್ಟಿಯೇನೆ. ಜನಪದಗಳು ಬಂದುಬಿಟ್ಟಿದ್ದಾವೆ. ಕೆಲವೊಂದು ಕ್ಯಾಟಗರಿ ಆಫ್ ಪೀಪಲ್ ಒಂದೇ ಥರದ ಊಟ ಮಾಡುವಂಥ ಜನ ಒಂದೇ ಥರದ ಮನಸ್ಸಿನವರಾಗಿಬಿಟ್ಟಿದ್ದಾರೆ. ಹಾಗೆ ಜನಪದಗಳೇ ಸೃಷ್ಟಿಯಾಗಿದ್ದಾವೆ ಅವರು ಊಟ ಮಾಡುವಂಥ ರೀತಿಯಿಂದ, ಊಟ ಮಾಡುವ ಪದಾರ್ಥದಿಂದ, ವಾತಾವರಣದಿಂದ. ಅಂದರೆ ವಾತಾವರಣ ನಮ್ಮ ಮೇಲೆ ಎಷ್ಟು ಪ್ರಭಾವ ಬೀರ್ತದೆ ಅಂತ ಅದು ಹೇಳ್ತಾರೆ. ಜನಪದ ವಿಧಂಗಳು ಇಂತಾಗಿ ಹೋವು ಸೃಷ್ಟಿಯೇನೆ, ಮನು ಒಬ್ಬ ಜನತೆ ಶತ ಮಂಕುತಿಮ್ಮ. ಮೂಲ ಗುಣ ಮನುಷ್ಯ ಒಬ್ಬನೇ, ಅದಕ್ಕೆ ನಾವೆಲ್ಲ ಮಾನವರು ಅಂದ್ಕೊಂಡಿದ್ದು. ನೀವು ಒಂದ್ಸಲ ಹುಡುಕಿ ನೋಡಿ, ಯಾರಾದರೂ ಸಂಬಂಧಿಕರು ಹುಡುಕಿದ್ರೆ ಎಲ್ಲರೂ ಸಂಬಂಧಿಕರೇ. ಇವ್ರ ಪೈಕಿ ಅವ್ರ ಪೈಕಿ ಇವ್ರ ಪೈಕಿ ಅಂತ ಎಲ್ಲೋ ಒಂದು ಸಂಬಂಧ ಬಂದುಬಿಡುತ್ತೆ ಅದು. ಯಾಕಂದ್ರೆ ಮೂಲ ಇರೋದು ಒಬ್ಬನೇ ಅಲ್ಲ, ಮನು. ಅಲ್ಲಿಂದ ಬಂದವರು ನಾವು, ಅಲ್ಲಿಂದ ಬ್ರ್ಯಾಂಚ್ ಆದದ್ದು. ಅದಕ್ಕೆ ಹೇಳ್ತಾರೆ ಮನು ಒಬ್ಬ ಜನತೆ ಶತ ಮಂಕುತಿಮ್ಮ. ನಮ್ಮ ಮನಸ್ಸು ಹೇಗೆ ನಿರ್ಧಾರ ಆಗೋದು ನಾವು ಊಟ ಮಾಡೋ ಆಹಾರದ ಮೇಲೆ ಅಂತ.